हमारा Kaala Kumaraswamy. ये कौन बोल रहा सो? हमारा Kaala Kumaraswamy.
ವಸತಿ ಹಾಗೇನೆ ವಕ್ಫ್ ಸಚಿವ Zameer Ahmed khan ಒಂದಲ್ಲ ಒಂದು ಅವಾಂತರಗಳನ್ನ ಕ್ರಿಯೇಟ್ ಮಾಡಿ ಪಕ್ಷಕ್ಕೆ ಬಹಳಷ್ಟು ಸಲ ಮುಜುಗರಕ್ಕೀಡು ಮಾಡಿ ಇಕ್ಕಟ್ಟಿಗೆ ಸಿಲುಕಿಸ್ತಾ ಇದ್ದಾರೆ. ಕಾಂಗ್ರೆಸ್ ಅಂತೂ 5 ಗ್ಯಾರಂಟಿಗಳನ್ನ ಕೊಟ್ಟು ಹೇಗೋ ರಾಜ್ಯದ ಜನತೆಯ ವಿಶ್ವಾಸವನ್ನ ಗಳಿಸ್ಕೊಂಡಿತ್ತು. 1.5 ವರ್ಷ ಕೂಡ ಆಯಿತು ಅಧಿಕಾರಕ್ಕೆ ಬಂದು. ಆದ್ರೆ ಈಗ ಜಮೀರ್ ಮಾಡಿದಂತಹ ಎಡವಟ್ಟಿನಿಂದ ಎಲ್ಲವೂ ನೀರಿನಲ್ಲಿ ಹೋಮ ಮಾಡಿದಂತಾಗ್ಬಿಟ್ಟಿದೆ. ಬೆಂಗಳೂರಿನ ಚಾಮರಾಜಪೇಟೆ ಕ್ಷೇತ್ರದಿಂದ 5 ಸಲ ಶಾಸಕರಾಗಿ ಆಯ್ಕೆಯಾಗಿರೋ ಇವರ ರಾಜಕೀಯ ಜೀವನ ಆರಂಭ ಆಗಿದ್ದೇ ಜೆಡಿಎಸ್ನಿಂದ. 2 ದಶಕಗಳ ಹಿಂದೆ ಜಮೀರ್ ಅವರಿಗೆ ಚುನಾವಣಾ ರಾಜಕೀಯವನ್ನ ಪರಿಚಯಿಸಿದ್ದು ಕುಮಾರಸ್ವಾಮಿ ಅವರೇ. ಆದರೆ ಈಗ ಅವರ ವಿರುದ್ಧ ಪ್ರಯೋಗ ಮಾಡಿದ ಪದ ಅವರ ರಾಜಕೀಯ ಜೀವನಕ್ಕೆ ದೊಡ್ಡ ಕಪ್ಪು ಚುಕ್ಕೆಯಂತಾಗಿ ಸಚಿವ ಸ್ಥಾನವನ್ನೇ ತ್ಯಾಗ ಮಾಡಬೇಕಾದಂತ ಅನಿವಾರ್ಯತೆ ಕ್ರಿಯೇಟ್ ಆಗಬಹುದು ಅನ್ನೋ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಹೀಗಾಗಿ ಇಷ್ಟು ದಿನ ಇವರನ್ನ ಸಹಿಸಿಕೊಂಡಿದ್ ಸಾಕು, ಕೂಡಲೇ ಅವರನ್ನ ಸಚಿವ ಸ್ಥಾನದಿಂದ ಕೈಬಿಡಿ ಅಂತ ಪಕ್ಷದ ಮುಖಂಡರು KPCC ಅಧ್ಯಕ್ಷ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರಿಗೆ ಪತ್ರ ಬರೆಯಲಾಗಿದೆ. ಇತ್ತೀಚೆಗಷ್ಟೇ ಮುಗಿದ Channapattana ಉಪಚುನಾವಣೆ ಸಂದರ್ಭದಲ್ಲಿ ಜಮೀರ್ ಆಡಿದ ಮಾತುಗಳಿಂದ ಹಾನಿಯಾಗಿದೆ ಅಂತ ಅಭ್ಯರ್ಥಿ CP Yogeeshwara ಅವರು ಕೂಡ ಬೇಸರ ಮಾಡಿಕೊಂಡಿದ್ರು. ಜಮೀರ್ ಅವರ ಕರಿಯ ಕುಮಾರಸ್ವಾಮಿ ಹೇಳಿಕೆಯಿಂದ ಸಾಕಷ್ಟು ಹಾನಿಯಾಗಿದೆ ಅನ್ನೋದನ್ನ ಬಹಿರಂಗವಾಗಿ ಹೇಳ್ಕೊಂಡಿದ್ರು. ಸಚಿವರಾಗಿ ಮುಂದುವರಿಯೋ ಯಾವ ಅರ್ಹತೆಯೂ ಜಮೀರ್ಗಿಲ್ಲ. ಅವರಿಂದ ಪಕ್ಷ ಹಾಗೆ ಸರ್ಕಾರಕ್ಕೆ ಹಾನಿಯಾಗ್ತಾ ಇದೆ. ಸಿದ್ದರಾಮಯ್ಯ ಮತ್ತು ಶಿವಕುಮಾರ್ ಅವರು ಸರ್ಕಾರ ಮತ್ತು ಪಕ್ಷವನ್ನ ಮುನ್ನಡೆಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ರೆ ತಮ್ಮ ಅನಾಗರಿಕ ಹೇಳಿಕೆಗಳಿಂದ, ವಿವಾದಗಳಿಂದ ಇಡೀ ವಾತಾವರಣವನ್ನ ಹಾಳು ಮಾಡ್ತಾ ಇದ್ದಾರೆ ಅಂತ ಹುಸೇನ್ ಅವರು KPCC ಗೆ ಒಂದು ಪತ್ರವನ್ನ ಬರೆದಿದ್ದಾರೆ. ಒಂದ್ ವೇಳೆ ಈ ಬೈ ಎಲೆಕ್ಷನ್ನಲ್ಲಿ ಸೋಲಾಗ್ಬಿಟ್ರೆ ಅದಕ್ಕೆ ಜಮೀರ್ ಹುಟ್ಟು ಹಾಕಿದ ವಿವಾದಗಳೇ ಕಾರಣ ಆಗುತ್ತೆ, ಪಕ್ಷದ ಮೇಲೆ ದುಷ್ಪರಿಣಾಮ ಉಂಟಾಗುತ್ತೆ. ಹೀಗಾಗಿ ಜಮೀರ್ ಮಾತ್ರ ಅಲ್ಲ, ಜಮೀರ್ ಅಂಥವರನ್ನ ಪ್ರೋತ್ಸಾಹಿಸಬಾರದು ಅಂತಾನೂ ಒತ್ತಾಯ ಮಾಡಿದ್ದಾರೆ. ಚುನಾವಣಾ ಸಂದರ್ಭದಲ್ಲಿ ಜಮೀರ್ ಇಡೀ ಮುಸ್ಲಿಂ ಸಮುದಾಯ ಚಂದ ಎತ್ತಿ ಮಾಜಿ ಪ್ರಧಾನಿ ದೇವೇಗೌಡ ಅವರ ಕುಟುಂಬವನ್ನ ಖರೀದಿ ಮಾಡುತ್ತೆ ಅನ್ನೋ ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ರು. ಹಾಗೆ ಅವರ ಬಣ್ಣದ ಬಗ್ಗೆ ಕೂಡ ಮಾತನಾಡಿದ್ರು. ಈ ಹೇಳಿಕೆಗೆ ತೇಪೆ ಹಚ್ಚೋದಕ್ಕೆ ಟ್ರೈ ಮಾಡಿದ್ರು, ಹಾನಿ ಆಗಿದ್ದಂತೂ ಸುಳ್ಳಲ್ಲ. ಈ ಹಿಂದೆ ಕೂಡ ಡಜನ್ಗೂ ಹೆಚ್ಚು ಶಾಸಕರು ಹಾಗೆ ಪಕ್ಷದ ಅನೇಕ ಮುಖಂಡರು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಮಧ್ಯಪ್ರವೇಶಿಸಿ ವಕ್ಫ್ ವಿವಾದವನ್ನ ಬಗೆಹರಿಸುವಂತೆ ಕೋರಿದ್ರು. ಇದರ ಮಧ್ಯೆ ಮತ್ತೊಂದು ಎಡವಟ್ಟನ್ನ ಜಮೀರ್ ಮಾಡಿದ್ದಾರೆ. ಹಾಗೆ ಜಮೀರ್ ಕಾಂಗ್ರೆಸ್ ಅನ್ನ ಹೀಗೆ ಇಕ್ಕಟ್ಟಿಗೆ ಸಿಕ್ಕಾಕ್ಸ್ತಾ ಇರೋದು ಇದೇ ಫಸ್ಟ್ ಟೈಮ್ ಏನಲ್ಲ.
ಈ ಹಿಂದೆ ಸಿದ್ದರಾಮಯ್ಯನವರು ಕಳೆದ ಡಿಸೆಂಬರ್ನಲ್ಲಿ ಐಷಾರಾಮಿ ಖಾಸಗಿ ಜೆಟ್ನಲ್ಲಿ ಪ್ರಯಾಣ ಮಾಡುತ್ತಿದ್ದಾಗ ಅದರ ಒಳಾಂಗಣದ ಫೋಟೋಗಳನ್ನು ತೆಗೆದು ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಂಡಿದ್ರು. ಆಗ ಸಿದ್ದರಾಮಯ್ಯನವರ ಮೇಲೆ ಮುಗಿಬಿದ್ದಿದ್ದ ಬಿಜೆಪಿ ಹಾಗೆ ಜೆಡಿಎಸ್ ಸಮಾಜವಾದ ಸಿದ್ಧಾಂತದ ಸಿದ್ದರಾಮಯ್ಯನವರು ಜನರ ದುಡ್ಡಲ್ಲಿ ಮಜಾ ಉಡಾಯಿಸುತ್ತಿದ್ದಾರೆ ಅಂತ ಟೀಕೆ ಕೂಡ ಮಾಡಿದ್ರು. ಆಗಲೂ ಕಾಂಗ್ರೆಸ್ ಇಕ್ಕಟ್ಟಿಗೆ ಸಿಕ್ಕಾಕೊಂಡಿತ್ತು. ಈಗ ಬೈ ಎಲೆಕ್ಷನ್ ಟೈಮ್ನಲ್ಲೂ ಕೂಡ ಮತ್ತೊಂದು ಇಕ್ಕಟ್ಟಿಗೆ ಸಿಕ್ಕಾಕ್ಸಿದ್ದಾರೆ. ಇನ್ನೊಂದು ಕಡೆ ವಕ್ಫ್ ಆಸ್ತಿ ವಿಷಯದಲ್ಲಿ ರಾಜ್ಯದ ಉದ್ದಗಲಕ್ಕೂ ರೈತರು, ಮಠ ಮಂದಿರಗಳು, ಶಾಲಾ ಕಟ್ಟಡಗಳಿಗೂ ನೋಟಿಸ್ ಕೊಡ್ತಾ ಇರೋದ್ರಿಂದ ಸರ್ಕಾರಕ್ಕೆ ಸಾಕಷ್ಟು ಹಿನ್ನಡೆಯಾಗಿದೆ. ಬಿಜೆಪಿ ಕೈಗೆ ಪ್ರಬಲ ಅಸ್ತ್ರವನ್ನ ಸರ್ಕಾರವೇ ಕೊಟ್ಟಂತಾಗಿದೆ. ಇದಕ್ಕೂ ಮೊದಲೇ ಕಳೆದ ವರ್ಷ ನವೆಂಬರ್ನಲ್ಲಿ ವಿಧಾನಸಭೆಯಲ್ಲಿ ಬಿಜೆಪಿ ಶಾಸಕರು ಯುಟಿ ಖಾದರ್ ಅವರಿಗೆ ನಮಸ್ಕಾರ ಹೊಡಿಬೇಕು ಅಂತ ವಿವಾದಾತ್ಮಕ ಹೇಳಿಕೆ ಕೊಟ್ಟು ನಂತರ ಸಾರಿ ಕೇಳಿದ್ರು. 2022ರಲ್ಲಿ ರಾಜ್ಯದ ಒಕ್ಕಲಿಗರಿಗಿಂತಲೂ ಮುಸಲ್ಮಾನರ ಸಂಖ್ಯೆಯೇ ಹೆಚ್ಚು ಅಂತ ಹೇಳಿ ಮತ್ತೊಂದು ವಿವಾದ ಕ್ರಿಯೇಟ್ ಮಾಡಿದ್ರು. ಹೀಗಾಗಿ ಇವರ ವಿರುದ್ಧ ಶಿಸ್ತು ಕ್ರಮ ಗ್ಯಾರಂಟಿ ಅಂತಾನೆ ಹೇಳಲಾಗ್ತಾ ಇದೆ. ಯಾಕಂದ್ರೆ ಮುಖ್ಯಮಂತ್ರಿ ಹುದ್ದೆ ವಿಷಯ ಬಂದಾಗ್ಲೆಲ್ಲ ಜಮೀರ್ ಸಿದ್ದರಾಮಯ್ಯನವರ ಪರವಾದ ಹೇಳಿಕೆಗಳನ್ನೇ ಕೊಡ್ತಾ ಬಂದಿದ್ದಾರೆ. ಇದರಿಂದ ಡಿಕೆ ಶಿವಕುಮಾರ್ ಹಾಗೆ ಜಮೀರ್ ಸಂಬಂಧ ಹಳಸಿದೆ ಅಂತಾನೆ ಹೇಳಲಾಗ್ತಿದೆ. ಹೀಗಿರುವಾಗ Channapattana ದಲ್ಲಿ ಈ ಸಲ ಕಾಂಗ್ರೆಸ್ ಸೋತ್ರೆ ಸಚಿವ ಜಮೀರ್ ಅಹಮದ್ ಮೇಲೆ ಶಿಸ್ತು ಕ್ರಮ ಗ್ಯಾರಂಟಿ ಅಂತ ಹೇಳಲಾಗ್ತಾ ಇದೆ. ಇದ್ರ ಬಗ್ಗೆ ಸ್ವತಃ ಡಿಸಿಎಂ ಡಿಕೆ ಶಿವಕುಮಾರ್ ಅವರೇ ಒಂದು ಸುಳಿವನ್ನ ಕೊಟ್ಟಿದ್ದಾರೆ. ಜಮೀರ್ ಅವರ ಹೇಳಿಕೆಯಿಂದ ಸಹಜವಾಗಿ ಸಿಪಿ ಯೋಗೇಶ್ವರ್ಗೆ ಸೋಲಿನ ಭಯ ಕಾಡ್ತಾ ಇದೆ. ಇದಕ್ಕೆ ಕುಮಾರಸ್ವಾಮಿ ಬಗ್ಗೆ ಜಮೀರ್ ಅಹಮದ್ ಆಡಿದ್ದ ಕರಿಯ ಅನ್ನೋ ಪದದ ಬಳಕೆ ಸಾಕಷ್ಟು ಡ್ಯಾಮೇಜ್ ಮಾಡಬಹುದು ಅಂತ ಅಂದಾಜಿಸಲಾಗ್ತಾ ಇದೆ. ಒಕ್ಕಲಿಗ ಮತಗಳು ಕೂಡ ಉಲ್ಟಾ ಹೊಡೆಯೋ ಚಾನ್ಸಸ್ ಇದೆ. ಒಂದ್ ವೇಳೆ ಅದಾಗ್ಬಿಟ್ರೆ ಯೋಗೇಶ್ವರ್ಗೆ ಗೆಲುವು ಕಷ್ಟ. ಕುಮಾರಸ್ವಾಮಿ ಅವರ ಬಗ್ಗೆ ಜಮೀರ್ ಹೇಳಿಕೆ ಕಾಂಗ್ರೆಸ್ ನಾಯಕರ ಒಳಗಡೆನೆ ಅಸಮಾಧಾನಕ್ಕೆ ಕಾರಣ ಆಗಿದೆ. ಜಮೀರ್ ಕೈಯಲ್ಲಿ ಕ್ಷಮೆ ಕೇಳಿಸಿದ್ರು ಕೂಡ ಅದು ನೋ ಯೂಸ್ ಅನ್ನುವಂತಾಗಿದೆ. ಸೊ ಈಗ ಡಿಕೆ ಶಿವಕುಮಾರ್ ಅವರು ಕರಿಯ ಅಂತ ಜಮೀರ್ ಹೇಳಿದ್ದು ತಪ್ಪು ಅಂತ ಪರೋಕ್ಷವಾಗಿ ಒಪ್ಕೊಂಡಿದ್ದಾರೆ. ನಾವವರಿಗೆ ಬುದ್ಧಿ ಹೇಳಿದ್ದೀವಿ ಅಂತಾನೂ ಹೇಳಿದ್ದಾರೆ. ಜೊತೆಗೆ ಶಿಸ್ತು ಕ್ರಮ ಕೈಗೊಳ್ಳೋದ್ರ ಬಗ್ಗೆ ಬಹಿರಂಗವಾಗಿ ಹೇಳೋದಿಲ್ಲ ಅನ್ನೋ ಮಾತನ್ನು ಹೇಳಿದ್ದಾರೆ. ಹೀಗಾಗಿ ಒಂದು ವೇಳೆ Channapattana ದಲ್ಲಿ ಕಾಂಗ್ರೆಸ್ ಸೋತ್ರೆ ಜಮೀರ್ ವಿರುದ್ಧ ಪಕ್ಷದ ನಾಯಕರು ಮುಗಿ ಬೀಳೋದು ಗ್ಯಾರಂಟಿ. ಆಗ ಅವರ ವಿರುದ್ಧ ಕ್ರಮ ಕೈಗೊಳ್ಳುವ ಸಾಧ್ಯತೆಯಂತೂ ಇದೆ. ಜೊತೆಗೆ ಮುಸ್ಲಿಂ ಸಮುದಾಯಕ್ಕೂ ಕೂಡ ಒಂದ್ ರೀತಿ ಅವಹೇಳನ ಉಂಟಾಗ್ತಾ ಇದೆ. ರಾಜಕೀಯ ಬೌದ್ಧಿಕತೆ ಇಲ್ಲದ ಇಂಥವರನ್ನ ಪಕ್ಷದ ಮುಖ್ಯವಾಹಿನಿಯಿಂದ ದೂರ ಇಡಬೇಕು ಅಂತ ಪತ್ರ ಬರೆದಿರೋದು ಕೂಡ ಜಮೀರ್ ವಿರುದ್ಧ ಕ್ರಮ ಕೈಗೊಳ್ಳುವುದು ಗ್ಯಾರಂಟಿ ಅನ್ನೋದಕ್ಕೆ ಒಂದು ರೀಸನ್ ಆಗುತ್ತೆ. ಇದರ ಜೊತೆಗೆ ಅಕ್ರಮ ಆಸ್ತಿ ಸಂಪಾದನೆ ಪ್ರಕರಣ ಸಂಬಂಧ ವಸತಿ ಸಚಿವ ಜಮೀರ್ ಅಹಮದ್ ಖಾನ್ಗೆ ಡಿಸೆಂಬರ್ 3ನೇ ತಾರೀಕು ಹಾಜರಾಗಬೇಕು ಅಂತ ಲೋಕಾಯುಕ್ತ ಪೊಲೀಸರು ನೋಟಿಸ್ ಜಾರಿ ಮಾಡಿದ್ದಾರೆ. 3 ವರ್ಷಗಳ ಹಿಂದೆ ಜಮೀರ್ ಅಹಮದ್ ಖಾನ್ ವಿರುದ್ಧ ಇಡಿ ವರದಿ ಆಧರಿಸಿ ಎಸಿಬಿ ಅಕ್ರಮ ಆಸ್ತಿ ಸಂಪಾದನೆ ಪ್ರಕರಣ ದಾಖಲಿಸಿಕೊಂಡಿತ್ತು. ನಂತರ ಎಸಿಬಿ ರದ್ದಾದ್ಮೇಲೆ ಪ್ರಕರಣವನ್ನ ಮುಂದುವರಿಸಿದ ತನಿಖೆ, ಈ ಪ್ರಕರಣವನ್ನ ಮುಂದುವರಿಸಿದ ಲೋಕಾಯುಕ್ತ ಪೊಲೀಸರು ಈಗ ಅವ್ರಿಗೆ ನೋಟಿಸ್ ಅನ್ನ ಕೊಟ್ಟಿರೋದು ಕೂಡ ಒಂದ್ ರೀತಿ ಅವರ ರಾಜಕೀಯಕ್ಕೆ ಹಿನ್ನಡೆ ಆಗಬಹುದು ಅಂತಾನು ಹೇಳಲಾಗ್ತಾ ಇದೆ. ಹೀಗೆ Zameer Ahmed khan ವಿರುದ್ಧ ಸಾಕಷ್ಟು ಆರೋಪಗಳು ಕೇಳ್ಬರ್ತಾ ಇದೆ. ಪಕ್ಷದಲ್ಲೇ ಸಾಕಷ್ಟು ಮುಜುಗರ ಉಂಟಾಗುವಂತಹ ಸ್ಥಿತಿ ನಿರ್ಮಾಣವಾಗ್ತಿದೆ. ಇನ್ನೊಂದ್ ಕಡೆ ಬೈ ಎಲೆಕ್ಷನ್ ನಲ್ಲಿ Channapattana ದಲ್ಲಿ ಸೋತ್ರೆ ಯೋಗೇಶ್ವರ್, ಅದಕ್ಕೆ ಜಮೀರ್ ನೇರ ಕಾರಣ ಅನ್ನೋದ್ರ ಜೊತೆಗೆ ಶಿಗ್ಗಾವಿ ಈಗಾಗಲೇ ಬಿಜೆಪಿಗೆ ಒಲಿಯೋ ಚಾನ್ಸಸ್ ಇದೆ ಅನ್ನೋ ಅಂದಾಜಿದೆ. ಇನ್ನು ಸಂಡೂರ್ನಲ್ಲೂ ಕೂಡ ಒಂದ್ ರೀತಿ ಫೈಟ್ ಇದ್ರೂನು ಜಮೀರ್ ಹೇಳಿಕೆಯಿಂದ ಅಲ್ಲಿಯೂ ಎಫೆಕ್ಟ್ ಆಗಬಹುದು ಅನ್ನೋ ಲೆಕ್ಕಾಚಾರ ಇದೆ. ಸೊ ಕಾದ್ ನೋಡೋಣ. ಇದೆಲ್ಲವನ್ನ ಕಾಂಗ್ರೆಸ್ ಹೈಕಮಾಂಡ್ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ. ಹರಿಯಾಣ, ಮಹಾರಾಷ್ಟ್ರದಲ್ಲೂ ಕೂಡ ಎಲೆಕ್ಷನ್ ಇದೆ. ಈ ಸಂದರ್ಭದಲ್ಲಿ ವಕ್ಫ್ ವಿವಾದ ಇಡೀ ದೇಶಾದ್ಯಂತ ಒಂದ್ ರೀತಿ ವಿವಾದಕ್ಕೂ ಕಾರಣ ಆಯಿತು. ಏಕೆಂದ್ರೆ ಕರ್ನಾಟಕದಲ್ಲಿ ರೈತರಿಗೆ ನೋಟಿಸ್ ಕೊಡ್ತಾ ಇರೋದ್ರಿಂದ ರೈತರು ಕೂಡ ರೊಚ್ಚಿಗೆದ್ದಿದ್ದಾರೆ. ಜಮೀರ್ ವಿರುದ್ಧ ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಬಿಜೆಪಿ ಕೂಡ ಅವರ ಜೊತೆ ನಿಂತಿದೆ. ಹೀಗಿರುವಾಗ ಮೇಲಿಂದ ಮೇಲೆ ಇಂತಹ ವಿಚಾರಗಳು ಕಾಂಗ್ರೆಸ್ ಪಕ್ಷಕ್ಕೆ ಡ್ಯಾಮೇಜ್ ಮಾಡೋ ಸಾಧ್ಯತೆ ಇರೋದ್ರಿಂದ ಇನ್ ಕೇಸ್ ಯೋಗೇಶ್ವರ್ ಸೋತ್ರೆ ಬೈ ಎಲೆಕ್ಷನ್ ರಿಸಲ್ಟ್ ನಂತರ Zameer Ahmed khan ತಲೆದಂಡವಾಗಬಹುದು ಅಂತ ಹೇಳಬಹುದು. ಈ ನಿರ್ಧಾರಕ್ಕೆ ಕಾಂಗ್ರೆಸ್ ಪಕ್ಷ ಬರುತ್ತಾ? ಅದು ಅಷ್ಟೊಂದು ಈಸಿನಾ? ಸಿದ್ದರಾಮಯ್ಯನವರು ಅಷ್ಟು ಈಸಿಯಾಗಿ ಬಿಟ್ಕೊಟ್ಬಿಡ್ತಾರಾ? ಕಾದು ನೋಡೋಣ.
ಸರ್, ವಕ್ಫ್ ವಿಚಾರದಲ್ಲಿ ಬಿಜೆಪಿ ಅಭಿಯಾನ ಶುರು ಮಾಡ್ತಾ ಇದೆ ಸರ್.
ನೋಡಪ್ಪ, ಬಿಜೆಪಿ ಮೂರ್ಖತನ. ಇದೇನು ಬಕ್ಕಿದೆಯಲ್ಲ, ಇದು ಎಲ್ಲ ಬಿಜೆಪಿ ಕಾಲದಲ್ಲೇ ಈ ಪಾಣಿಗಳೆಲ್ಲ ಬರಕ್ ಶುರು ಮಾಡಿದ್ದು. ನಮ್ಮವರು ಲೇಟಾಗಿ ಅದನ್ನ ಗಮನಿಸಿದ್ರು ಅಷ್ಟೇ. ನಾವೆಲ್ಲ ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇದೆ. ಈ ಎಲೆಕ್ಷನ್ ಬಿಸಿಲಿ ಇದು ನೀವು ಜಾಸ್ತಿ ಕವರ್ ಮಾಡುದಿಲ್ಲ ಅಂತ. ಯಾಕೆಂದ್ರೆ ನಾವೇನಾದ್ರು ಮಾತಾಡಿದ್ರೆ ನೀವು ಕವರ್ ಮಾಡೋದಿಲ್ಲ, ಬರೀ ಅವ್ರದ್ದು ಮಾತ್ರ ಕವರ್ ಮಾಡ್ತಾ ಇದ್ದೀವಿ ನೀವು ವಕ್ಫ್ ವಿಚಾರದಲ್ಲಿ. ಈಗ ನಮ್ಮ ಮಂತ್ರಿಗಳೆಲ್ಲ ಹೇಳಿದ್ದಾರೆ, ಚೀಫ್ ಮಿನಿಸ್ಟರ್ ಹೇಳಿದ್ದಾರೆ. ಏನ್ ಅಭಿಯಾನ ಮಾಡ್ತಾರೆ? ಅವ್ರನ್ನ ಎಕ್ಸ್ಪೋಸ್ ಮಾಡ್ತೀವಿ ನಾವು. ಅವರೇ ಮಾಡಿದ್ದು, ಅವ್ರ ಕಾಲದಲ್ಲೇ ಆಗಿದ್ದು ಅನ್ನೋದು ನಮ್ಮ ಹತ್ರ ಎಲ್ಲ ದಾಖಲೆಗಳಿದೆ. ನಾವು ಅವ್ರನ್ನ ಎಕ್ಸ್ಪೋಸ್ ಮಾಡ್ತೀವಿ.
ಸರ್, ಅಭಿಯಾನ ಮಾಡ್ತಾ ಇದ್ದಾರೆ, ಬಟ್ ಅದರಲ್ಲೇ ಎರಡು ಬಣ ಇದೆ. ಒಂದು ವಿಜೇಂದ್ರ ಅವರ ಬಣ, ಇನ್ನೊಂದು ಯತ್ನಾಳ್ ಅವರ ಬಣ ಸರ್.
ಅದು ನನಗೆ ನೋಡ್ರಿ, ಅವ್ರದ್ದು ಏನ್ ಬಣ ಇದೆಯೋ. ಈಗ ಚೀಫ್ ಮಿನಿಸ್ಟರ್ ಹೇಳಿದ್ರು 50 ಕೋಟಿ ಕೊಡಕ್ ಹೊರಟಿದ್ದಾರೆ ಅಂತ. ಯಾಕೆ ಚೀಫ್ ಮಿನಿಸ್ಟರ್ ಹೇಳಿದ್ರು ಅಂತಂದ್ರೆ, ಯತ್ನಾಳು 1,000 ಕೋಟಿ ರೂಪಾಯಿ ಕಲೆಕ್ಟ್ ಮಾಡಿದಾರೆ ಅಂತ ಹೇಳಿದ್ರು ಇಲ್ಲೋ? That is the evidence. What more evidence you want? ತನಿಖೆ ಮಾಡು ಕುರಿನಾ ಅಂತ ಕೇಳಿದ್ರೆ, ಈ ಹಿಂದೆ ಖರೀದಿ ಮಾಡಿದ್ರಲ್ಲ, ಅವ್ರೇನ್ ಕುರಿಗಳಲ್ವಾ? ಕುರಿಗಳನ್ನೇ ಖರೀದಿ ಮಾಡಿದ್ದವರು. ನಾವು ಅದನ್ನೇ ಕೇಳಿದ್ದು, ದನ ಕುರಿಗಳು ಖರೀದಿ ಮಾಡ್ದಂಗೆ ನೀವು MLAಗಳನ್ನ ಮಾಡಿದ್ರಲ್ಲಪ್ಪ ಅಂತ ಹೇಳಿದ್ದು. ಇದೇ ಯೋಗೇಶ್ವರು ಅಶ್ವತ್ಥ ನಾರಾಯಣ ಎತ್ಕೊಂಡು ಹೋಗಿ ಶ್ರೀನಿವಾಸ್ ಗೌಡ್ರ ಮನೆಗೆ ನಾ ದುಡ್ಡು ಇಟ್ಬಿಟ್ಟು ಬಂದೆ ಅಂತ ಅಸೆಂಬ್ಲಿಲಿ ಹೇಳಿಲ್ವಾ?
ಅಶೋಕ್ ಅವ್ರು ಕೇಳಿದ್ದು ಸಾಕ್ಷಿ ಕೊಡಿ ಅಂತ ಅದ್ರ ಬಗ್ಗೆ.
ಇದಕ್ಕೆ ನಾನು ಹೇಳ್ತಾ ಇದ್ದೀನಿ, ಸಾಕ್ಷಿ ಅಶೋಕ್ ಇವ್ರು ಕೊಡ್ಬೇಕು, ಯತ್ನಾಳ್ ಕೊಡ್ಬೇಕು. 1,000 ಕೋಟಿ ರೂಪಾಯಿ ಕಲೆಕ್ಟ್ ಮಾಡಿದ್ದಾರೆ ಅಂತ ಹೇಳಿದ್ರಲ್ಲ, ಯಾರು ಕಲೆಕ್ಟ್ ಮಾಡಿದ್ದಾರೆ 1,000 ಕೋಟಿ ರೂಪಾಯಿನ?
ಅದಕ್ಕೆ ಅವ್ರು ಕೊಡ್ಬೇಕು, ಅವರು ಸ್ಟೇಟ್ಮೆಂಟ್ ಕೊಡ್ಬೇಕು. ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಆಗಿದೆ, ಪೊಲೀಸ್ ಸ್ಟೇಷನ್ ಮುಂದೆ ಬಂದವ್ರು ಹೇಳ್ಬೇಕೀಗ ಯಾರು ಹೇಳಿದ್ರು ಏನು ಅಂತ. ಹಿಂದೇನು ಹೇಳಿರ್ಲಿಲ್ವಾ? 2,500 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ ಚೀಫ್ ಮಿನಿಸ್ಟರ್ಗೆ ಅಂತ ಅವ್ರು ಹೇಳಿದ್ರು. ಇದಕ್ಕೇನು ಬೇಕು? ಒಬ್ಬ ಆಡಳಿತ ಪಕ್ಷದ ಸದಸ್ಯರಾಗಿದ್ದಾಗ ಹೇಳಿದ್ದು, ಈಗ ವಿರೋಧ ಪಾರ್ಟಿಯ ಸದಸ್ಯರಾಗಿದ್ದಾಗ ಈಗ ಹೇಳಿದ್ದಾರೆ. ಅವರೇನು ದಡ್ರ ಅವರು? ಈಗ ಫಾರ್ಮರ್ ಸೆಂಟ್ರಲ್ ಯೂನಿಯನ್ ಮಿನಿಸ್ಟರ್ ಆಗಿದ್ದವರು.
ಸರ್, ಈಗ ಕೋವಿಡ್
ಸರ್, ನಿನ್ನೆ
ಮುಖ್ಯಮಂತ್ರಿಗಳ ಆರೋಪದ ಬೆನ್ನಲ್ಲೇ ಬಿಜೆಪಿ
ಹಗರಣಗಳನ್ನ ಸಂಸತ್ನಲ್ಲಿ ಕೂಡ ಪ್ರಸ್ತಾಪ ಮಾಡ್ತೀರಿ ಅಂತೇಳಿ ಈಗ ಚರ್ಚೆ ಶುರುವಾಗಿದೆ ಸರ್, ಇಲ್ಲಿನ ಕೋವಿಡ್ ಹಗರಣಗಳನ್ನ.
ನೋಡಿಯಪ್ಪ, ನಮ್ಮ ಹತ್ರ ರಿಪೋರ್ಟ್ಸ್ ಎಲ್ಲ ಬಂದಿದೆ. ಫಸ್ಟ್ ಮೀಟಿಂಗ್ ಮಾಡಿದೀವಿ. ಪೊನ್ನ ಅವರು ಒಂದು ರಿಪೋರ್ಟ್ ಎಲ್ಲ ಕೊಟ್ಟಿದ್ದಾರೆ. ಇದನ್ನ ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ. ಏಕೆಂದ್ರೆ ಇದು ಅವರು ರಿಕವರಿ ಮಾಡಿ ಅಂತ ಹೇಳಿದ್ದಾರೆ. ರಿಕವರಿ ಮಾಡ್ಬೇಕಾದ್ರೆ ಒಂದು ಪ್ರೊಸೀಜರ್ ಇದೆ ಅದಕ್ಕೆಲ್ಲ. ಸೊ ಅದಕ್ಕೆಲ್ಲ ನಾವು ಎನ್ಕ್ವೈರಿ ಮಾಡ್ತೀವಿ.
ಸರ್ ಸಮಾಧ
ಶಾಸಕರ ಖರೀದಿ ಬಗ್ಗೆ ಮುಖ್ಯಮಂತ್ರಿಗಳು ಹೇಳಿದ ಬೆನ್ನಲ್ಲೇ ಈಗ ಬಿಜೆಪಿಯಲ್ಲಿ ಇರ್ತಕ್ಕಂಥ ಶಾಸಕರು ಸಿ.ಕೆ. ರಾಮಮೂರ್ತಿ ಅವರು, ದೇವರಾಜ್ ಮುನಿರಾಜು ಎಲ್ಲರೂ ಕೂಡ ಏನು ಬಿಜೆಪಿಯಲ್ಲಿ ಇರ್ತಕ್ಕಂಥ ಶಾಸಕರನ್ನು ಕೂಡ ಖರೀದಿಗೆ ಮುಂದಾಗಿದ್ದಾರೆ ಕಾಂಗ್ರೆಸ್ನವರು ಅಂತ ಹೇಳಿ ಅವರು ಆರೋಪ ಮಾಡಕ್ಕೆ ಶುರು ಮಾಡಿದ್ದಾರೆ ಸರ್.
ಈಗ ಫಸ್ಟ್ ಈಗ 1,000 ರೂಪಾಯಿ ಕಲೆಕ್ಟ್ ಮಾಡಿ, 1,000 ಕೋಟಿ ರೂಪಾಯಿ ಕಲೆಕ್ಟ್ ಮಾಡಿದೀವಿ ಅಂತ ಹೇಳಿದ್ ಯಾರು? ಬಿಜೆಪಿ. ಫಸ್ಟ್ ಅಲ್ಲಿಂದ ಶುರು ಆಗ್ಲಿ. ಚೀಫ್ ಮಿನಿಸ್ಟರ್ ಹೇಳಿದ್ದು ನಾನು ಸಮರ್ಥಿಸ್ತಾ ಇದ್ದೀನಿ, ಆಗ್ಲಿಲ್ಲ ಅನ್ನೋದಕ್ಕೆ ಇವೆಲ್ಲ ಏನೇನೋ ಪ್ರಯೋಗಗಳು ನಡೀತಾ ಇದೆ.
ಸರ್.